ಜರ್ತಾರೆ ಸೀರೆ ತಂದ, ಅದ್ರಲ್ಲಿ ಇಟ್ಟಿವ್ ನೀ ನನ್ನ ಮನಸ್ಸನ್ನ ಜೋಪಾನ ಜಾಣಿಯಿಂದ. ಹುಟ್ಟಾಗ ನನಗಂತೂ ಮೈಯೆಲ್ಲ ಝುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೆಲೋಯ್ತು.
ನೀ ಮುಡ್ದ ಮಲ್ಲಿಗೆ ಹೂವಿನ ಗಂಧ ಕರ್ತಂತು ಊರಿಂದ, ಕಣ್ತುಂಬ ನೋಡ್ದಾಗ ಈ ನಿನ್ನ ಅಂದ ಶುರುವಾಯ್ತು ಹೊಸಬಂದ.
ಲಾಲಾಲಾ
ಎದೆ ತಾಳ ತಪ್ಪೋಯ್ತು ನನಗೆಲ್ಲ ಮರೆತೋಯ್ತು, ಆ ಒಂದು ಕ್ಷಣ ನನ್ನ ಮನ ಗೆಲ್ಲು ತೇಲೋಯ್ತು.
ಲಾಲಾಲಾ, ನೀ ಒಂದೇ ಹೊನ್ನಾರಿ ಮೇಲೆ, ನೀ ಒಂದೇ ಅಂಬಾರಿ ಮೇಲೆ, ನನಗಾಗಿ ನೀನಾಗ ತಂದೆ ಸುಗಂಧ ರಾಜದ ಮಾಲೆ. ಆತಾವರೆ ಚಲುವೆಯ ಕಣ್ಣಾಯಿತು, ಇದೇನಿದು ಅದರಲ್ಲಿ ವಶವಾಯಿತು. ಉಸಿರಿದು ಭಾರ ನೀನು ಹೋದರೆ ದೂರ, ಆಸರೆಯಾಗಿ ತೋಳ ಸೆರೆ ಹಿಡಿಬಾರ. ಹಸಿವು ನಿದ್ದೆ ಹಾಳಾಗೋಯ್ತು ಎಲ್ಲ ನಿನ್ನಿಂದ, ನೀ ಮುಡ್ದ ಮಲ್ಲಿಗೆ ಹೂವಿನ ಗಂಧ ತರ್ತಂತು ಊರಿಂದ.
ಆಹಾ,
ಕಣ್ತುಂಬ ನೋಡ್ದಾಗ ಈ ನಿನ್ನ ಅಂದ ಶುರುವಾಯ್ತು ಹೊಸ ಬಂಧ. ಎದೆ ತಾಳ ತಪ್ಪಾಯ್ತು ಮೈಯೆಲ್ಲ ಮರ್ತೋಯ್ತು, ಆ ಒಂದು ಕ್ಷಣ ನನ್ನ ಮನ ಎಲ್ಲ ತೆಲೋಯ್ತು.
ಎದೆ ತಾಳ ತಪ್ಪೋಯ್ತು ನನಗೆಲ್ಲ ಮರೆತೋಯ್ತು, ಆ ಒಂದು ಕ್ಷಣ ನನ್ನ ಮನ ಗೆಲ್ಲು ತೇಲೋಯ್ತು. ಬಂಗಾರ ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಕುಡಿಯದನಾಗದನ ಹುಡುಗಿ ಟೈಟ, ಕಟ್ಕೊಂಡ ಹೊಂಟಿ ಗೆಜ್ಜಿಗಾಲಾಗ ಹುಚ್ಚೆದ್ದು ಕುಡದೆ ಊರ ಮಂದ್ಯಾಗ. ಕಟ್ಕೊಂಡ ಹೊಂಟಿ ಗೆಜ್ಜಿ ಕಾಲಾಗ ಹುಚ್ಚೆದ್ದು ಕುಣದೆ ಊರ ಮಂದ್ಯಾಗ. ನೀ ಯಾರ ಯಾವುದು ನಿನ್ನ ಊರ ಊರ ಊರ?
ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ. ಮಬ್ಬು ಹಿಡಿಸಿದೆ ನಿನಗಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮುಳುಗಿಸಬೇಡುತ್ತೆ ನಾನೇನಾಗ. ಸಿಗ್ಬಾರ್ದ ಸಿಕ್ಕರ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಸಿಲುಕು ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಸಿಲುಕು ಹಳ್ಳದ ದಂಡ್ಯಾಗ. ಬಂಗಾರು ಅದನ್ನ ಕಚ್ಚಿ ಕುಡಿದು ಕೊಡು, ಅದನ್ನ ಕಚ್ಚಿ ಕುಡಿದು ಕೊಡು.
ಏನಂದ್ರಿ? ಏನೋ ಮಾತಾಡ್ತೀರಿ ಪಂಡಿತ್ರ?
ಕನ್ನಡ
ಯಪ್ಪ, ನೀ ಕನ್ನಡನೂ ಮಾತಾಡತ್ ನನಗೆ ಗೊತ್ತೈತಿ. ಹಂಗಲ್ರಿ ಪಂಡಿತ್ರ, ಎಷ್ಟೇ ಆಗ್ಲಿ ನೀವು ದೊಡ್ಡವರು, ನಮ್ಮ ಗುರುಗಳು.
ಹೌದು.
ಗುರುಗಳು. ಮತ್ತ ನಾವು ಕುಡಿದ್ರ ಅದು ನೀವು ದೊಡ್ಡವರು ಸಣ್ಣವರು ಪಾಪ ಬರುತ್ರಿ, ಎಂಜಲ ಕುಡಿಬಾರ್ದು.
ಮೋಚ ಬಾಯ್.
ಅಪ್ಪ
ಹೆಣ್ಣು ಮಕ್ಕಳ ಕೆಳ ತುಟಿಯಲ್ಲಿ ಅದರಾಮೃತ ಇರ್ತದ.
ಇನ್ನೊಮ್ಮೆ ಹೇಳಪ್ಪ.
ಹೆಣ್ಣು ಮಕ್ಕಳ ಕೆಳಗಿನ ತುಟಿಯಾಗ ಅದರಾಮೃತ ಇರ್ತದ.
ಹಾ, ಹೆಣ್ಣು ಮಕ್ಕಳ ಕೆಳತುಟಿಯಲ್ಲಿ ಅಧರಾಮೃತ ಇರುತ್ತ, ಮತ್ತ ಗಂಡು ಮಕ್ಕಳ ತಳತುಟಿಯೊಳಗೆ ಏನಿರುತ್ತ?
ವಿಮಲ್ ಸ್ಟಾರು ಮಾಣಿಕ್ ಚಂದ ಇರ್ತದ.
ಚಲೋ, ನಿಮ್ಮ ಕರ್ಮ ನೋಡ್ರೆ.
ಸೋಮ ಅಮೃತ ಬಿಟ್ಟು ಕೊಡು,
ಕುಡಿಲಿಲ್ಲ ಅಂದ್ರೆ ನಾ ಬಿಡಂಗಿಲ್ಲ, ಮತ್ತೆ ಕಡಿಮೆ ಮೈ ಮೇಲೆ ಸುರಿಯಂಗಿಲ್ಲ.
ಕಕ್ಕೊಂಡ್ಬಿಡ್ತೇನೆ ನಾ.
ಹೌದಾ? ನೋಡ್ರಿ, ಇಲ್ಲ ಇಲ್ಲ ಆಗಂಗಿಲ್ಲ.
ಮತ್ತ ನೀ ಎಷ್ಟು ಇದು ಮಾಡಿದೆ ಅಂದ್ರೆ ಎಲ್ಲೆಲ್ಲಿ ಕುಡಿತೇನೆ, ಎಲ್ಲೆಲ್ಲಿ ಕುಡಿತೇನೆ, ಎಲ್ಲೆಲ್ಲಿ ಕುಡಿತೇನೆ, ಎಲ್ಲೆಲ್ಲಿ ಕುಡಿತೇನೆ, ಕುಡಿತೇನೆ.
ಹೌದಾ? ಇಟ್ಟ ಇಟ್ಟ ಇದ ಹುಷಾರ್ ನೋಡ್ರಿ. ಹೌದಾ?
ಬಾಯ್ ಬಂಗಾರು, ಸಣ್ಣಗೆ ಬೀರ್ ಬುರುಗ್ ಎಬ್ಸಿದಂಗೆ ಮಾಡಿದಲ್ಲಿ ನೀನು. ಅಮೃತ ಬಿಡಂದ್ರ
ಮತ್ ನೀವೆಲ್ಲ ಅಂದ್ರಲ್ಲ ಅಮೃತ.
ಅಮೃತ ಕುಡಿಯಬೇಕಲ್ಲ ಮತ್ತ. ಕುಡಿಲಿಲ್ಲ ಅಂದ್ರೆ ಹೆಂಗ್ ಬಿಡ್ತೀನಿ ನೀನು? ಕುಡಿಲ ಕುಡಿಲ ಕುಡಿತೇನ. ನೀನಕಿನ ಮಿಕ್ಕಿದ ನನ್ನ ಮಗ ವಾಂತಿ ಮಾಡ್ಕೊಂಡ್ರು ಬಿಡುದಿಲ್ಲ.
ಅಲ್ಲ, ಏ ಮೇರಾ ದಿಲ್ ಪ್ಯಾರ್ ಕಾ ದೀವಾನಾ, ಏ ಮೇರಾ ದಿಲ್ ಪ್ಯಾರ್ ಕಾ ದೀವಾನಾ, ದೀವಾನಾ ದೀವಾನಾ ಪ್ಯಾರ್ ಕಾ ಅಫಸಾನಾ, ಮುಶ್ಕಿಲ್ ಹೈ ಪ್ಯಾರ್ ತೇರಾ ಬಚ್ ಕೆ ಜಾನಾ, ಆತಾ ಹೈ ಮುಜ್ಕೋ ಪ್ಯಾರ್ ಮೇ ಜಲ್ ಜಾನಾ, ये ಮೇರಾ ದಿಲ್ ಪ್ಯಾರ್ ಕಾ ದೀವಾನಾ, ದೀವಾನಾ ದೀವಾನಾ ಪ್ಯಾರ್ ಕಾ ಪರ್ವಾನಾ.
ಬಂಗಾರು ಅಂದಂಗ ನೀನು ಗಂಡ ಗುಂಡೆ ಎಲ್ಲಿ ಹೋಗ್ಯಾನ?
ಅವ್ವ, ಈಗ ನೆನಪಾತೇನ್ರಿ? ನನ್ನ ಗಂಡ ಗುಂಡ ದಿಲ್ಲೇ ಚಕನಲ್ಲಿ ಬಿಡ,
ಎಲ್ಲಿ ಹೋಗ್ಯಾನ?
ದಿಲ್ಲೇ ಚಕನಲ್ಲಿ ಬಿಡ.
ಯಾಕಲ್ಲಿ ಯಾರು ಇದ್ದಿದ್ದಿಲ್ಲ ನಲ್ಲಿ ಬಿಡ.
ನನ್ನ ಗಂಡ ನಂಗ ಬಿಡೋ ಅಯ್ಯೋ ಅಯ್ಯೋ ಯಾರಿಗೂ ಆಗಂಗಿಲ್ಲಂತ್ರಿ. ಅವನವನ 3 ಇಂಚಿನ ಪೈಪ್ನಾಗ 6 ಇಂಚು ನೀರು ಜಿಗಿಸ್ತಾನಂತ.
ಬಾಳ ಮಾಡಿ ಪೈಪ್ ತೂತು ಬಿದ್ದಿರ್ಬೇಕು ನೋಡೋದು.
ನಿನ್ನ ಜೀವನದಾಗ ಒಮ್ಮೆ 1 ಇಂಚರ ಜಿಗಿಸಿ ಏನು?
ನಾ ಜಿಗಿಸಿದ್ನಿ ಅಂದ್ರೆ ನನ್ನ ಕರ್ಕೊಂಡು ಹೋಕ್ಕಿದ್ರು ಅವರು, ಮತ್ತ ಅವನೇ ಕರ್ಕೊಂಡು ಹೋಕ್ಕಿದ್ರು.
ಪ್ರಣಾಮ ಇಲ್ಲಿ ಏನ್ ಮಾಡಲ್ಲ ನಾನು. ಬರ ಮುಂದ ಬಿಳಿ ಎಮ್ಮೆ ತರ್ತಾನಂತ, ಕರಿ ಹಾಲು ಹಿಂಡತ್ತಂತ.
ಹಾ ಏನಾತ?
ಹಿಂಗ ಹೇಳೋಣದಲ್ರಿ? ಹಾ ಹಾ ಹಾ, ಇನ್ನೊಂದ್ಸಲ ಹೇಳ.
ಇನ್ನೊಂದ್ಸರಿ, ಒನ್ಸ್ ಮೋರ್, ಒನ್ಸ್ ಮೋರ್.
ಬಿಳಿ ಎಮ್ಮಿ ತರ್ತಾನಂತ, ಕರಿ ಹಾಲು ಹಿಂಡತ್ತಂತ.
ಹಾ
ಬರಬರ್ರಿ.
ನೀನು ಕಣ್ಣಾಗ ಹೆಂಗ್ ಕಾಣ್ತೀನಿ ನಾ? ಅಲ್ಲ ಅದನ್ನಾರ ಹೇಳ.
ಎಮ್ಮೆ ಇದು ಕೋಣದು.
ಹಾ ಬಿಳಿ ಎಮ್ಮೆ ತರ್ತಾನಂತ ಕರಿ ಹಾಲು ಹಿಡ್ತದ.
ನಾ ಏನೋ ಹೇಳಿದ್ರು ನಂಬುತ್ತೀರಿ.
ಹ್ಞೂ ಆತ ಆತ ಆತ, ಹಿಂಡ್ತತಿ ಹಿಂಡ್ತತಿ. ಅದ್ರಾಗ ನನಗೆ ಗಿಣ್ಣ ಮಾಡ್ಕೊಡವಂತಿ ನೇಕಿ ಬಿಡ್ತೇನೆ ನಾ. ಹಸುರನ್ ಗಿಣ್ಣ ಮಾಡ್ಕೊಡವಂತಿ.
ಹೊಸರು ಗೆಣ್ಣ ಮಾಡ್ಲೆ.
ಹಾ ಮಾಡ್ಕೊಡವಂತಿ, ಬಿಡಬೇಡ, ಹೋಗ್ಲಿ ಬಿಡು.
ಸರಿ ಸರಿ ಸರಿ.
ಬಂಗಾರು, ನಿಮ್ಮ ಮನೆಯಾಗಿನ ಗಣಪ ನೀನು ಕಳಿಸಿಲ್ಲ ನೀವು?
ಎಲ್ಲೈತ್ರಿ ಪಂಡಿತ್ರ ಗಣಪ?
ಏ ಭಾರಿ ಐತಿ ಬಿಡು, ಇದು ವರ್ಷದ ಗಣಪ, ಇದು ಭಾಳ ಮಾಡಿ.
ಇದ್ರೆ
ಹಾ ಹಾ ಚಲೋ ಚಲೋ ಇರ್ಲಿ ಇರ್ಲಿ. ವರ್ಷದ ಗಣಪ ಮನ್ಯಾಗಿರ್ಬೇಕು, ಮನ್ಯಾಗಿರ್ಬೇಕು ಚಂದ ಅದ.
ಅಲ್ರಿ ಪಂಡಿತ್ರ. ಏ ಎಲ್ಲ ತಂದ್ರೆ ಗಣಪ ಇಲ್ಲ, ನಿಂದರ ತಿಂಡಿ ಮುಗಿಸ್ಕೊಂಡ್ರಿ.
ಹಾ
ಏ ನಿಮ್ಮ ಇದು ಗಣಪ ಅಲ್ಲ, ಇಲ್ಲ ಇದು
ಅಲ್ಲ, ನಾಲ್ಕಕ್ಕೆ ಬಸ್ ಐತಿ ಅದು ಮುಗಿದ. ಏಯ್ ಈ ಸ್ಪ್ರಿಂಗ್ ಕುರ್ಚಿ ತಿಳಸ್ಬಾರ್ದಂಗ.
ಪ್ರಿಂಗಿನ ಕುರ್ಚೆ.
ಹಾ ಹಂಗ ಹಂಗ ಹೇಳ್ಬೇಕಂತ.
ಹಿಂಗ ಹೇಳ್ಬೇಕಂತೇಳ ನನಗಂಡ.
ಅದನ್ನ ಅಷ್ಟು ಜಗ್ಗೋ ತ್ರಾಣ ನನ್ನ ಕಡೆ ಉಳ್ದಿಲ್ಲ.
ಇಲ್ಲ
ಯಾರ ಸಣ್ಣ ಹುಡುಗರು ಜಗತ್ತಿದ್ರು ನೋಡ್ಕೊಂತ ಕುಂದಿರ್ತೇನೆ ನಾ.
ನೋಡಿ ನೋಡಿ ಹಿಂಗಾಗಿರಲ್ಲ. ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ, ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ ಮರುಳಾಗಿ ಓಡಿ ಬಂದೆನೆ. ಎದೆ ಛಲ್ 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 ಮೈ ಝುಮ್ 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 ಹೃದಯ ಡೌ ಡೌ ಎಂದು ಸೋತನೆ. ಮುದ್ದಾದ ರೂಪಕ್ಕೆ ಮನಸೆಳೆವ ಮಾತಿಗೆ ಮರುಳಾಗಿ ಓಡಿ ಬಂದೆನೆ. ಎದೆ ಛಲ್ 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 ಮೈ ಝುಮ್ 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 ಹೃದಯ ಡೌ ಡೌ ಎಂದು ಸೋತನೆ. ನಡೆವಾಗ ನಡೆ ಚನ್ನ ನಳಿನಾಕ್ಷಿಯೇ, ನುಡಿವಾಗ ನುಡಿ ಚನ್ನ ಮೀನಾಕ್ಷಿಯೇ. ಇಂಥ ರೂಪ ನೋಡೇ ಇಲ್ಲ ನೋಡ ನೀ ನನ್ನ ಚಿನ್ನ. ಅಯ್ಯೋ ಚಿನ್ನ ಎಂಥ ನೀನು ಮಾತನಾಡಿದೆ. ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ, ಕಾಲ್ಗೆಜ್ಜೆ ತಾಳಕ್ಕೆ ಕೈ ಬಳೆಯ ನಾದಕ್ಕೆ ಮರುಳಾಗಿ ಓಡ ಬಂದನ. ಎದೆ ಛಲ್ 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 ಮೈ ಝುಮ್ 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 ಹೃದಯ ಡೌ ಡೌ ಎಂದು ಸೋತನೆ.
ಬಂಗಾರ ಈಗ ನನ್ನ ಚೀಲ ತಂದು ಕೊಟ್ಟಿದ್ನಲ್ಲ, ಕೊಟ್ಟು ಬಿಡು ಬಂಗಾರ.
ನೋಡ್ರಿ ಪಂಡಿತರ ಕಂಡತ್ತನ ಒಮ್ಮೆ ಒಳಗ್ ಹೋತು ಅದಲ್ಲೇ ವಾಪಸ್ ಬರಂಗಿಲ್ಲ.
ಇಲ್ಲ ಬಂಗಾರ.
ಅದು ನಮ್ಮ ಜಾಯಮಾನ್ದಾಗ ಇಲ್ಲ.
ಹಾ ಆ ಚೀಲನು ನೀವು ಇಟ್ಕೋರಿ, ದೋತ್ರ ಬಿಚ್ಚಿ ಕೊಡ್ತೀನಿ, ಇದನ್ನು ತಗೊಂಡ್ಬಿಡ್ರಿ, ನಾ ಹೋಗ್ಬಿಡ್ತೇನೆ.
ಕೊಟ್ಟಿದ್ದು ಕೊಟ್ಟಂಗ ನಮ್ಗೆ ತಂಡಿತು ಮರೆ ಹೋಗ್ಬಿಡಂಗ. ಮೊದ್ಲ ಮೈಯಾಗ ಏನಿಲ್ಲ.
ಅಲ್ಲ ಒಲ್ಲೆ, ಯಾಕೋ ಬ್ಯಾಡ ಅನ್ಸಾತತ್ ನನಗೆ, ಯಾಕೋ ಅಪಸಕ್ಕನ ಅನ್ಸಕತ್ತದ.
ಏನಾತ್ರಿ ಪಂಡಿತ ಅಪ್ಸಾಕನ ಅಂಥದ್ದು ಏನಾತ್ರಿ ಈಗ?
ಬರ್ಬೇಕ್ರ ಎಡಗಡೆ ಬೆಕ್ಕು ಹೋದಾಗ ತಿಳ್ಕೊಬೇಕಿತ್ ನಾ.
ಏನು ಶಾಣೆ ಅದ್ರಿ ನೀವು?
ಹೋಗೋ ಕೆಲಸ ಆಗೋದಿಲ್ಲ ಇವತ್ತು ನಾನು.
ಅಯ್ಯ ನಿಮ್ಮ ವೈದ್ಯ ಯಾಕೆ ಮುಂಚಿತವಾಗಿ ಅಪಶಕನ ಮಾತಾಡ್ತಿರೋದು? ಹಂಗಲ್ರಿ ಪಾಪ, ಇಲ್ಲಿ ಹಿಡ್ಯಾಕ ಬೆಕ್ಕು ಓಡಾಡ್ತಿರ್ತಾವ, ಓಡಿರ್ಬೇಕು ಬಿಡ್ರಿ, ಎತ್ತ ದೊಡ್ಡ ಮಾತು.
ಅದು ಹಾಳಾಗಿ ಹೋಲಿ. ಬರ್ಬೇಕ್ರ ನನ್ನ ಗಂಟು ಬಿಚ್ಚಿ ಸಹಿತ ನೋಡಿಲ್ಲ ಬಂಗಾರ ಪಂಚಾಂಗದ್ದು.
ಎದ್ರದ್ ಗಂಟು
ಅದಕ್ಕೆ ಯಾಕೋ ಇವತ್ತು ಬ್ಯಾಡ ಅನ್ಸಕತ್ತೈತಿ. ನಾನು ಮುಂದಿನ ವಾರ ಬರ್ತೇನೆ.
ನನಗಣ್ಣ ಮುಂದಿನ ವಾರ ಬರ್ತಾನಿಲ್ಲ.
ಹಾಂ ಆತು, ಮುಂದಿನ ತಿಂಗಳು ಬರ್ತೇನೆ.
ಹಾ ಇದು ತಿಂಡಿನ ಬಳಗೈತಿ, ವಾಪಸ್ ಕಾಲಿಡಂಗಿಲ್ಲ. ಹೋಗ್ಬಿಡು, ನಡಿ ನಡಿ, ನಡ್ದು ಬಿಡ್ಬೇಕು, ನಟ್ ನಟ್ ನಟ್.
ನಿಮ್ಮವ್ರು ರಮೇಶ್ ಕರಿತೀರಿ, ಈಗ ನೋಡಿದ್ರೆ ನಡಿ ನಡಿ ನಡಿ, ಈಗ ನಾಯಿ ಮಾಡ್ರಿ ನಾನು.
ಮತ್ತೇನ್ರಿ ಬಂದಿರಿ ಸುಮ್ಮನೆ ಹೋಗ್ಬಾರ್ದಾತಲ್ಲ.
ಅಲ್ಲ ಬಂಗಾರು, ಇಲ್ಲಿ ಮೆತ್ತ ಮೆತ್ತ ಹತ್ತಕತ್ತೈತಿ.
ಏನ್ರಿ ಪಂಡಿತರ, ಬರೀ ಹೆದರೋದ ಆತಲ್ಲ ನಿಮ್ಮ ಜೀವನ. ನನ್ನ ಪ್ರೀತಿ ಮಾಡಲ್ವಾ?
ಹಿಂಗಂದ್ ಬಿಡ್ತಿ, ನನಗೆ ಹೆಂಗ ಹೆಂಗ ಆಕತ್ ನೋಡು. ನಿನಕಿನ ಹೆಚ್ಚಿಂದನ ಬಾ. ಈಗೇನ್ ಮಾಡಿ ಕುಂದ್ರಲೆ ಇಷ್ಟ ಅಲ್ಲ, ಭರತನಾಟ್ಯ ಮಾಡಂತ ಮಾಡಿ.
ಏನಾತ್ ಏನಾತ್ ಏನಾತು?
ಬಂಗಾರು, ಅಲ್ಲಿ ಮಧ್ಯದಾಗ ಒಂದು ಮಳಿ ಎದ್ದದ, ಅದನ್ನ ಅಲ್ಲೇ ಜಜ್ಜಿ ತಿಕ್ಕಿ ಮಣಿಸಿ ಬಿಡ್ತೇನೆ.
ವಾ, ಅದಕ್ಕ ಪಾಪ ಆ ಕುರ್ಚಿ ನಿಂತಿರೋದ ಅದೊಂದು ಮಳಿ ಮ್ಯಾಲ. ನೀವೇನಾರ ಆ ಮಳಿ ಬಡದ್ರ ಆ ಕುರ್ಚಿನೂ ಬಾದ, ನನ್ನ ಜೀವನಾನೇ ಬರ್ಬಾದ.
ನನ್ನ ಜಿಂದಗಿ ಬರ್ಬಾದಾಗ್ಲಿಕ್ಕತ್ತದ. ಇಲ್ಲಿ ರಗತ್ ಬಂತನ ನೋಡು.
ಸುಮ್ಮನೆ ದೊಡ್ಡವ್ರದ್ರಿ ಅಂತ ಹೇಳಿ ಮರ್ಯಾದೆ ಕೊಡಕತ್ತೀನಿ, ಉಳಿಸ್ಕೊರ ಒಂದಿಟ್ಟು.
ಏನ್ ಹಿಂಗ
ಹಿಂಗ ಭಾಳ ಉಳ್ಸಿನ ನಾನು ಇನ್ನೂ ನಿಮ್ಮ ಮರ್ಯಾದೆನ.
ಕರ್ಮೋ ನಂದು.
ಹಾ ಪಂಡಿತ್ರ, ನೀವು ನನ್ನ ಪ್ರೀತಿ ಮಾಡ್ತೀರಿಲ್ಲ?
ನಿಲ್ಕಿನ ಹೆಚ್ಚಿಂದ ನಿನ್ ಮ್ಯಾಗ ಪ್ರೀತಿ ಇದ್ದಕ್ಕ ಅಲ್ಲಿಂತ್ರ ಇಲ್ಲಿಗೆ ಬಂದೇನು ಬಂಗಾರು. ನಿನ್ಕಿನ ಹೆಚ್ಚಿಂದ ನಾ ಅದ್ರ ಮ್ಯಾಗ ಕುಂತ್ರ
ಒಂದು ಕೆಲಸ ಮಾಡ್ರಿ, ಆ ಮಳಿನ ಹಿಂಗ ಸರಿಸಿ ಕುಂತು ಬಿಡ್ರಿ.
ಹೆಂಗ
ಆ ಮಳಿನ ಹಿಂಗ ಸರಿಸಿ ಕುಂತ.
ಹಂಗ ಸರಿಸಿದ ಕೂಡ ಸರಿಯಾಕ ಅದೇನು ಪ್ಲಾಸ್ಟಿಕ್ ಇಂದ ಅದ, ಕಬ್ಬಣದ ಬಂಗಾರು.
ನನ್ನ ಪ್ರೀತಿ ಮಾಡಲ್ವೋ? ಬಿದೆ ಬಿದೆ ಬಾತರು ಮಲ್ಲಿ ಲವಲ್ಲಿ ಬಿದೆ ಲವಲ್ಲಿ ಬಿದೆ ಗೆದೆ ಗೆದೆ ಬಾಯ್ ಫ್ರೆಂಡ್ ಅನ್ನ ಕಿಸ್ಸಲ್ಲಿ ಗೆದೆ ಕಿಸ್ಸಲ್ಲಿ ಗೆದೆ ಮೈಯೆಲ್ಲ ಮುದ್ದೆ ಮೈಯೆಲ್ಲ ಮುದ್ದೆ ಇನ್ನಲ್ಲೇನಿದೆ ಮಾಮ.
ಮೈಯೆಲ್ಲ
ಬಿದ್ದೆ ಬಿದ್ದೆ ಬಾತರು ಮಲ್ಲಿ ಲವಲ್ಲಿ ಬಿದ್ದೆ ಕಿಸ್ಸಲ್ಲಿ ಬಿದ್ದೆ.
ನಿನಕಿನ ಹೆಚ್ಚಿನ ನಿನ್ನ ಮ್ಯಾಗ ಪ್ರೀತಿ ಇದ್ದಿದ್ದಕ್ಕ ಅಲ್ಲಿಂತ್ರ ಇಲ್ಲಿಗೆ ಬಂದೇನ ಬಂಗಾರ.
ಹೌದಾ?
ಕುಂದರ್ಬೇಕಲ್ಲ, ಕುಂದರ್ತೇನೆ.
ಕುದ್ರಬೇಕು.
ಮಾತಾಡುವ ಮಂದಾರವೇ ಗಂಗೊಳಿಸಬೇಡ ಹೇಳುನೆ,
ನಾನೇ ತಗೆ ನಿನಗ ಹೇಳಲಿ, ನಿನ ಮೈಯ ತುಂಬಾ ಕಣ್ಣಿದೆ,
ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ.
ಪಿಸು ಮಾತಿನ ಪಂದ್ಯಾವಳಿ ಆಕಾಶವಾಣಿಯಾಗಿದೆ.
ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮುಳ್ಳು.
ಮನದ ಮಗು ಹತ ಮಾಡಿದೆ ಮಾಡುವ ಕೊಂಗಾಟವ, ಕಣ್ಣಿಗೆ ಕಾಣೋ ರೂಪಸವೆಲ್ಲ ಏನೋ ಹೇಳುತ್ತಿದೆ. ನಿನ್ನಯ ಮೇಲೆ ಮೋಹಿಸ ಬಂದ ನಾಂದಿ ಹಾಡುತ್ತಿದೆ.
ಶೃಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರಗೆ ಬಾ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ.
ಗಾಂಧಾರಿಯಂತೆ ಸರಸೋ ಛಾಯೆ. ನಿಮ್ಮ ಅನುಕೂಲ ನೋಡ್ಕೋತೀರೇನು? ಕುರ್ಚಿದೊಂದಿಟ್ಟು ನೋಡ್ರಿ ಅದು.
ಹೋಗ್ಲಿ ಬಿಡು, ನೀನು ಮಾಡ್ತಿ ಯಾಕೆ?